ಹೊಳಿ ಬಳಿರಯಲ ಈ ಸಾರಥಿ
ಭೂಪತಿ.
ಎನ್ನ ಪುಣ್ಯದ ಮಹಿಮವು ಎಷ್ಟೊಂದು ಹೇಳಲಿ.
ಯಪ್ಪ, ನಿನ್ನ ಪುಣ್ಯಲ ಪಣ್ಯಲ ಮರ ಏಳು ಕಪ್ರಿಗೆ ಹಣ ಸಿಕ್ಕಂಗಾತ್ ನಿನಗೆ.
ಇಂದಿಗೆ ನಾನೇ ಧನ್ಯ, ನಾನೇ ಕೃತಾರ್ಥ.
ಹಾ ಬಾಲೇ,
ಎಲೆ ಸುಂದರಿ, ಇಷ್ಟು ದಿನ ಕರ ಮುಗಿದು ಬೇಡಿಕೊಂಡರು ಒಡಂಬಡದ ಇಂದಿಗೆ ಎನ್ನೊಳನ ಅಂತಃಕರಣ ಬಂದಿದೆ. ಈ ದಿನ ರಾತ್ರಿಗೆ ಮಾತ್ರ ಎನ್ನ ಗರಡಿಪುರಕ್ಕೆ ಬರಬೇಕೆಂದು ಬೇಡಿಕೊಳ್ಳವನ ಸಖಿ ಸುಪ್ರಾಂಸಮುಖಿ.
ಲೇ ಇಲ್ಲಿ ಕಟ್ಟಿದ್ರೆ ಇದ ಕಟ್ಟ ದವನ್ ಕಟ್ಟುವ ಮಾತು ಬರ್ತಾ.
ಹೆಣ್ಮಕ್ಳು ಕಪ್ ಏ ನನ್ನ ಹುಚ್ಚುಳ
ಎದಕ್ಕಂಗ ಮಾಡ್ತಾರಪ್ಪ ಬೆಳಕಾರ್ದಂಗಲ್ಲ? ಆ ವಿಡಿಯೋ ಮಾಡ್ತಾರೆ ಎಲ್ಲ ಗದ್ಲ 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 ಆಗ್ಬಿಡ್ತ ನೋಡ್ರು.
ಅಲ್ಲಿ ಹೆಣ್ಮಕ್ಳು ಕೂತಿರ್ಕೊಂಡು ಮಕ್ಕಳು.
ಕೀಚಕ ಮಹಾರಾಜ,
ಎಲೆ ಮೋಹನಾಂಗಿ,
ಅಂದ ಹಾಡಿದ ಮಾತುಗಳು ನಿನ್ನ ಮನಸ್ಸಿನಲ್ಲಿ ಹಚ್ಚಿಕೊಳ್ಳಬೇಡ.
ಹಚ್ಚಿಕೊಳ್ಳುವುದಲ್ಲ ಸುಂದರಿ,
ಏನೋ ತಿಳಿದೆ ಮಾತನಾಡುವೆ,
ನಿನಗೆ ಮನಸ್ಸಾಗಿರುವುದೇನು ಸುಂದರಿ?
ಅದಕ್ಕಾಗಿ ಬಂದಿರುವನಲ್ಲ ಕೀಚಕ.
ಎಲೆ ಸೈರಂಧ್ರಿ, ಅದಗೇನು ಸಂಸ್ಕಾರವಾಗಿ ಹೇಳು.
ಹೇಳುವನ ಕೇಳು. ಆ ಆ ಕೀಚಕ,
ಎಲೆ ಸೈರಂಧ್ರಿ,
ಆ ಆ ಕೀಚಕ,
ಎಲೆ ಮೋಹನಾಂಗಿ,
ನಿನ್ನ ಗರಡಿಯ ಮನೆಗೆ ನಾ ಬರುವೆ, ನಿನ್ನ ಇಷ್ಟಾರ್ಥ ನಾ ನಡೆಸಿಕೊಡುವೆ. ನಿನ್ನ ಗರಡಿಯ ಮನೆಗೆ ನಾ ಬರುವೆ, ನಿನ್ನ ಇಷ್ಟಾರ್ಥ ನಾ ನಡೆಸಿಕೊಡುವೆ. ನಾಳೆ ಬರುವೆ ಜೊತೆಗಿರುವೆ, ನಾಳೆ ಬರುವೆ ಜೊತೆಗಿರುವೆ, ನಿನ್ನ ಆಸೆ ಪೂರೈಸುವೆ. ನಿನ್ನ ಗರಡಿಯ ಮನೆಗೆ ನಾ ಬರುವೆ, ನಿನ್ನ ಇಷ್ಟಾರ್ಥ ನಾ ನಡೆಸಿ. ನನಗಾಗಿ ನಿನ್ನ ದೇವ ನೇ ಕಾಣ ಸ್ವರ್ಗ ಸುಖವ. ನನಗಾಗಿ ನಿನ್ನ ದೇವ ನೇ ಕಾಣ ಸ್ವರ್ಗ ಸುಖವ. ನಿನ್ನ ನನ್ನ ಬಿಡಲಾರೆನು ಸ್ವರ್ಗ ಸುಖವ ನಾ ತೋರುವೆ, ಸ್ವರ್ಗ ಸುಖವನ ನಾ ತೋರುವೆ, ನಿನ್ನ ಹರಡಿಯ ಮನೆಗೆ ನಾ ಬರುವೆ, ನಿನ್ನ ಇಷ್ಟಾರ್ಥ ನಾ ನೆನೆಸಿಕೊಡುವೆ.
ಮೂರನೇ ವಾರ್ಡ್ ಕೆಂಪಣ್ಣ ಇವರು ಅಪ್ಪಯ್ಯಣ್ಣವರಿಗೆ ಇನ್ನೂರ ಒಂದು ರೂಪಾಯಿ ಮಾಡಿರ್ತಾರೆ, ಅವರು ಸ್ವೀಕರಿಸಬೇಕು ಅಪ್ಪಯ್ಯಣ್ಣವರು.
ಕೀಚಕ ಮಹಾರಾಜ,
ಎಲೆ ಮೋಹನಾಂಗಿ,
ಅಂದು ಏನೋ ತಿಳಿದೆ ಮಾತನಾಡಿದೆ.
ಹೌದೇನು ಸುಂದರಿ?
ನಿನ್ನಂಥ ಪರಾಕ್ರಮವನ್ನು ನಾನು ಎಲ್ಲಿಯೂ ಕಾಣಲಿಲ್ಲ.
ನಿನ್ನಂಥ ರೂಪವತಿ ಸುಂದರಿಯನ್ನು ನಾನು ಎಲ್ಲಿ ಕಾಣಲಿಲ್ಲಲ್ಲ ಸುಂದರಿ.
ನಿನ್ನ ಮೇಲೆ ರೋ ನಿನ್ನ ರೂಪಕ್ಕೆ ಮನಸೋತು ನಿನ್ನ ಬಳಿಯಲ್ಲಿ ಬಂದಿರುವೆನು.
ಹೌದೇನು ಸುಂದರಿ?
ನಾಳೆಯ ರಾತ್ರಿ ನಿನ್ನ ಗರಡಿ ಮನೆಗೆ ತಪ್ಪದೆ ಬರುವನು. ಕಂಡೆಯ ಕೀಚಕ ಮಹಾರಾಜ?
ಕೊಟ್ಟ ಮಾತು ತಪ್ಪಬಾರದು ಸುಂದರಿ. ಎಲೆ ಸುಂದರಿ, ಎಲೆ ಮೋಹನಾಂಗಿ, ಕೊಟ್ಟ ಮಾತು ತಪ್ಪಬಾರದು ನೋಡು ಸುಂದರಿ,
ಕೀಚಕ, ಹ್ಮ್, ಕೊಟ್ಟ ಮಾತು ತಪ್ಪುವ ಹೆಣ್ಣು ನಾನಲ್ಲ,
ತಪ್ಪಬಾರದು ಸುಂದರಿ.
ಖಂಡಿತವಾಗಿ ತಪ್ಪುವುದಿಲ್ಲ.
ಹಾ ಎಲೆ ಮೋಹನಾಂಗಿ,
ಕೀಚಕ, ನಿನಗೆ ನನ್ನ ಮೇಲೆ ಸಂದೇಹವೇ?
ಆ ಏನಿಲ್ಲ ಸುಂದರಿ, ಅದಕ್ಕೇನು ಸಂಸ್ಕಾರವಾಗಿ ಹೇಳು.
ಹೇಳುವನು ಕೇಳು. ಕೊಟ್ಟ ಮಾತು ತಪ್ಪಲಾರನು ನಾ, ಮಾತು ಕೊಟ್ಟ ತಪ್ಪು ಎನ್ನಲ್ಲ ನಾ, ನಿನಗಾಗೆ ನಿನ್ನ ಸಲವಾಗೆ, ನಿನಗಾಗೆ ನಿನ್ನ ಸಲವಾಗೆ. ಕೀಚಕ,
ಎಲೆ ಶೈಲೇಂದ್ರಿ,
ಕೊಟ್ಟ ಮಾತು ತಪ್ಪಲಾರನು ನಾ, ಮಾತು ಕೊಟ್ಟ ತಪ್ಪು ಹೆಣ್ಣಲ್ಲ ನಾ, ನಿನಗಾಗೆ ನಿನ್ನ ಸಲವಾಗೆ, ನಿನಗಾಗೆ ನಿನ್ನ ಸಲವಾ. ಎಂದೋ ನವರಾತ್ರಿ ನಿನಗದು ಶಿವರಾತ್ರಿ, ನಿದ್ದೆ ಕೆಡುವ ರಾತ್ರಿ. ಎಂದೋ ನವರಾತ್ರಿ ನಿನಗದು ಶಿವರಾತ್ರಿ, ನಿದ್ದೆ ಕೆಡುವ ರಾತ್ರಿ. ದ್ರಾಕ್ಷಿ ಹಣ್ಣ ಬಾಳ ಚಲುವ ಬೆಳ್ಳ ಲೋಟದ ಹಾಲ ಕೊಡನ, ಮೋದ ಪಲ್ಲದಲ್ಲಿ ರತಿಯ ಕೇಡದಲೆ ಕಾಣೋ ಸ್ವರ್ಗವೇ ನೋಡು. ಪ್ರಿಯ,
ಎಲೆ ಸುಂದರಿ,
ಸ್ವರ್ಗವೇ ಮೊರೆಗೇನೋ.
ನಿನ್ನಗೋಸ್ಕರ ಮೂರೇಗೇಡಿಗಿತ್ತರ ಸುಂದರಿ ಅಲ್ಲ ಸುಂದರಿ,
ಏನು ಹೇಳಿದೆ?
ನಿನ್ನಗೋಸ್ಕರ ಮೂರೇಗೇಡಿಗಿತ್ತರ ಸುಂದರಿ ಇಲ್ಲ ಸುಂದರಿ.
ಮೂರೆಗೇಣು.
ಹೌದು ಸುಂದರಿ, ಸಂತೋಷವ ಸುಂದರಿ.
ಸಂತೋಷವೇ? ಕೊಟ್ಟ ಮಾತು ತಪ್ಪಲಾರೆನು ನಾ, ಮಾತು ಕೊಟ್ಟ ತಪ್ಪ ಹೆಣ್ಣಲ್ಲ ನಾ. ನಿನಗಾಗಿ ನಿನ್ನ ಸಲವಾಗಿ, ನಿನಗಾಗಿ ನಿನ್ನ ಸಲವಾ. ಕೀಚಕ ಮಹಾರಾಜ,
ಎಲೆ ಸುಂದರಿ,
ನಾಳೆಯ ರಾತ್ರಿ ತಪ್ಪದೆ ನಿನ್ನ ಖರೀದಿ ಮನೆಗೆ ಬರುವನು.
ಹೌದೇನ ಸುಂದರಿ?
ನಾನಿನ್ನು ಹೋಗಿ ಬರಲೇ?
ಹೋಗಿ ಬರುವಂತಳಾಗ ಸುಂದರಿ.
ಹ್ಮ್.
ಪ್ರಿಯ,
ಏನು
ಏನು ಹೇಳು ಸುಂದರಿ?
ಹೋದ ಕಾರ್ಯವು ಏನಾಯ್ತು ಅಂತ ಕೇಳಿದೆಯಾ?
ಹೋಗಿ ಬಂದ ಕಾರಣ ಏನಾಯ್ತು ಸುಂದರಿ?
ಏನಾಯ್ತೆ?
ಚೆನ್ನಾಗಿ ಹೇಳ ಕಾಂತಿ.
ಕೀಚಕನು ಏನೆಂದು ಹೇಳಿರೋನು ಗೊತ್ತೇ?
ಏನಂದನ ಸುಂದರಿ?
ಹೇಳಲೆ?
ಹೇಳು ಸುಂದರಿ.
ಕಾಮಕ ಎಂದನೋ,
ಹಂಗಂದನ ಸುಂದರಿ.
ಪ್ರೀತಿ ಮಾಡು ಎಂದನೋ.
ಅಬ್ಬಬ್ಬ, ಅವನ ಶಿರಕಡ್ಡ ಮಾಡಿಬಿಡ ಸುಂದರಿ.
ಕಾಂತ, ಒಂಟಿ ಹೆಣ್ಣೆಂದು ಯಾರು ಇಲ್ಲೆಂದು, ಒಂಟಿ ಹೆಣ್ಣೆಂದು ಯಾರು ಇಲ್ಲೆಂದು ನನ್ನನ್ನೇ ಕೇಳುವನೋ.
ಕಾಂತಿ, ಏನಂದನ ಸುಂದರಿ? ಅದಕ್ಕೆ ನೀನೇನಂದ ಸುಂದರಿ? ಏನಂದನ ಸುಂದರಿ? ಅದಕ್ಕೆ ಏನಂದನ ಸುಂದರಿ? ನನ್ನ ಗಂಡನಿಗೆ ಹೇಳ್ತೀನೋ ನಂದನ ಸುಂದರಿ.
ಕಾಂತ,
ನನ್ನ ಗಂಡನಿಗೆ ಹೇಳ್ತೀನಂದ ಹೇಳಕ್ಕೆ ಬರಲ್ಲ ಸುಂದರಿ.
ಕಾಂತ, ಈ ಮಾತು ಎಂದಾದರೂ ಹೇಳಲು ಉಂಟೆ?
ಕಾಂತಿ, ಅದೇನೋ ಚೆನ್ನಾಗಿ ಕಾಂತಿ.
ಕಾಮಕ ಎಂದನ, ಪ್ರೀತಿ ಮಾಡೆಂದನ, ಒಂಟಿ ಹೆಣ್ಣೆಂದು ಯಾರು ಎಲ್ಲೆಂದು ನನ್ನನ್ನೇ ಕೇಳುವನೋ. ಕಾಂತ, ರಾಣಿಯಾಗೆಂದನೋ ಎಂದನೋ, ರಾತ್ರಿ ಬಾಯೆಂದನೋ.
ಕಾಂತಿ,
ರಾಣಿಯಾಗೆಂದನೋ ಎಂದನೋ, ರಾತ್ರಿ ಬಾಯೆಂದನೋ. ಬೇಕಾದ ಏನೆಂದನೋ ಎನ್ನ ಜೋಡಿಯಾಗೆಂದನೋ.
ಕಾಂತೆ, ಏನಂದ್ರೆ ಸುಂದರಿ?
ಕಾಂತ, ಅದಕ್ಕ ನಾನು ಏನು ಹೇಳ ನನಗೆ ಗೊತ್ತೇ?
ಏನ್ ಹೇಳಕ್ ಬಂದಿರೋ ಸುಂದರಿ?
ಹೇಳಲೆ ಪ್ರಿಯ,
ಹೇಳು ಸುಂದರಿ. ಪ್ರಿಯ
ಸುಳ್ಳು ಹೇಳಿರುವೆ ಓಡೆ ಬಂದಿರುವೆ, ಸುಳ್ಳು ಹೇಳಿರುವೆ ಓಡೆ ಬಂದಿರುವೆ, ಅವನ ಶಿರ ತೆಗೇನೆ. ಪ್ರಾಣೇಶ್ವರ, ನಾಳೆಯ ರಾತ್ರಿ ನಿನ್ನ ಗರಡಿ ಮನೆಗೆ ತಪ್ಪದೆ ಬರುವನೆಂದು ಹೇಳಿ ಬಂದಿರುವೆ.
ಪ್ರಾಣೇಶ್ವರಿ, ಹೌದೇನ ಸುಂದರಿ?
ಆತ,
ಕಾಂತೆ,
ನೀನು ಕೀಚಕನನ್ನು ಹೇಗೆ ಕೊಲ್ಲುವೆ?
ಅದಕ್ಕೆ ನೀನೇ ಹೇಳು ಸುಂದರಿ. ಗದಿ ಇಲ್ದಾಗ ಕೀಚಕನ ಕೋಲ ಅಂದ್ರೆ ಹೆಂಗ್ ಕೋಲ ಸುಂದರಿ?
ನಾನೇ ಹೇಳಬೇಕಲ್ಲವೇ?
ಹೇಳು ಸುಂದರಿ.
ಹೇಗೆ ಹೋಗುವೆ ಗೊತ್ತೇ ನೀನು?
ಏನ್ ಮಾಡೋಕ್ ಸುಂದರಿ?
ನನ್ನ ಪಟ್ಟು ಪಿತಾಂಬರನ್ನು ಧರಿಸಿಕೊಂಡು.
ಅಬಾಬಾಬಾಬಾಬಾಬಾಬಾ. ಕುರ್ಚಿ ಕುರ್ಚಿ ಐತಿಲ್ಲ ಕುರ್ಚಿ. ಏನೋ ಮಾತನಾಡುವ ಸುಂದರಿ?
ಕಾಂತ, ಈ ಆವೇಶ ಒಳ್ಳೆಯದಲ್ಲ.
ಕಾಂತೆ, ಅದು ಯಾತಕ್ಕೆ ಸುಂದರಿ?
ಮತ್ತೆ ಹೇಗೆ ಕೊಲ್ಲುವೆ?
ಹೇಗೆ ಹೇಳು ಸುಂದರಿ?
ನೀನು ನನ್ನ ಹಾಗೆ ಹೋದರೆ ಮಾತ್ರ ಕೀಚಕನನ್ನು ಕೊಲ್ಲಲು ಸಾಧ್ಯ.
ಹೌದೇನು ಸುಂದರಿ?
ಹೌದು ಪ್ರಿಯ,
ನಿನ್ನ ಇಷ್ಟದಂತೆ ಆಗಲ್ಲ ಸುಂದರಿ,
ಇಷ್ಟದಂತಾಗಲೇ ಈ ಪೀಠವನ್ನು ಅಲಂಕರಿಸುವ ನಿನಗೆ ಸೀರೆಯನ್ನು ಉಡಿಸುವೆ.
ಆಗಲ್ಲ ಸುಂದರಿ. ಯಾತಕ್ಕೆ ಪೀಠವನ್ನು ಅಲಂಕರಿಸಬೇಕು ಸುಂದರಿ?
ಏನು ಹೇಳಿದೆ?
ಪೀಠವನ್ನು ಯಾತಕ್ಕೆ ಅಲಂಕರಿಸಬೇಕು ಸುಂದರಿ?
ಸೀರೆಯನ್ನು ಉಡಿಸುವೆ.
ನನಗೆ ಸೀರೆ ಉಡಿಸುವುದು ಅಷ್ಟೊಂದು ಇಷ್ಟವಾಯಿತು ಸುಂದರಿ ನಿನಗೆ.
ಹೌದು ಕಾಂತ, ಸೀರೆ ಉಡಿಸಿ ನಿನ್ನನ್ನು ನೋಡಬೇಕೆಂಬ ಆತುರವು.
ನಿನ್ನ ಇಷ್ಟದಂತೆ ಆಗಲ್ಲ ಕಾಂತಿ. ನಿನಗೆ ಸೀರೆ ಉಡಿಸುವುದಾದ್ರೆ ಇನ್ನು ನನಗೆ ಸಂತೋಷವಾಗಿಲ್ಲ ಕಾಂತಿ. ಇಲ್ಲ ಸುಂದರಿ, ಒಂದು ನಿನ್ನ ಕಂಠದಿಂದ ಒಂದು ಹಾಡಕ್ ಹೋಗಿಲ್ಲವನ್ನ ಹಾಡು ಸುಂದರಿ.
ದಿಟ್ಟವಾಗಿ ಕಾಣು, ಏನ್ ಚಂದ ಯವ್ವ ಈ ಮೋರೆ ಮೇಲೆ ಸೀರೆ, ಏನ್ ಚಂದ ಯವ್ವ ಈ ಮೋರೆ ಮೇಲೆ ಸೀರೆಯ. ಒಟ್ಟ ನನ್ನ ಗಂಡ ಬಲ ದಿಟ್ಟವಾಗಿ ಕಾಣುವ, ಒಟ್ಟ ನನ್ನ ಗಂಡ ಬಲ ದಿಟ್ಟವಾಗಿ ಕಾಣುವ. ಬರತಾನ ಕೀಚಕನ ನನ್ನ ನಂಬೆ, ಅವನ ಶಿರವ ತೆರೆಯೋನೇನ. ಒಟ್ಟ ನನ್ನ ಗಂಡ ಬಲ ದಿಟ್ಟವಾಗಿ ಕಾಣುವ, ಒಟ್ಟ ನನ್ನ ಗಂಡ ಬಲ ದಿಟ್ಟವಾಗಿ ಕಾಣು. ಏನ್ ಚಂದ ಯವ್ವ.
ಕೀಚಕನನ್ನು ಯಾವಾಗ ಕೊಲ್ಲುವೆ?
ನಿನ್ನ ಇಷ್ಟದಂತೆ ಆಗಲ್ಲ ಸುಂದರಿ. ಯಾಗ ಹೋಗಬೇಕು ಕೇಳ ಸುಂದರಿ.
ಇವಾಗ ಹೋಗು.
ಎಲ್ಲಿಗೆ ಹೋಗ್ಬೇಕು ಸುಂದರಿ?
ಹೇಳಲೆ ಪ್ರಿಯ ಸುಂದರ ಎನ್ನ ಹೃದಯೇಶ್ವರ, ಪ್ರಿಯ ಸುಂದರ ಎನ್ನ ಮನಚಂದರ, ನೀನೇ ಚಂದಮ ನಾನೆನ್ನ ಪೂರ್ಣಿಮ, ಮನವ ಕದ್ದ ಚೋರ ನಮ್ಮ ಪ್ರೇಮ ಅಮರ, ಸುಂದರ ಚಂದಿರ ಪ್ರಿಯಕರ ಸುಂದರ.
ಹೇಳು ಸುಂದರಿ.
ನೀನೇ ಜೀವನೇನೆ ಭಾವ ಎಂದೋ ನನ್ನ ಹಾಡಿಗೆ, ಮನದ ಮನದಲ್ಲಿ ಪ್ರೇಮವೋ ಚೆಲ್ಲಿರುವೆ, ಜೊತೆಯಲೇ ಕೊರುವೆ ಮನದ ಭಾಷೆಯೋ ಇರುವೆ ಜೊತೆಗೆ ಎಂದೆಗೋ ಪ್ರಿಯ ಸುಂದರ ಎನ್ನ ಪ್ರಾಣೇಶ್ವರ, ಪ್ರಿಯ ಸುಂದರ ಎನ್ನ ಮನ ಚಂದರ. ಪ್ರಿಯ, ಈ ಪೀಠವನ್ನು ಅಲಂಕರಿಸು,
ನಿನ್ನ ಇಷ್ಟದಂತೆ ಆಗಲ್ಲ ಸುಂದರಿ.
ನಿನಗೆ ಜಯದಾರ್ಥಿಯನ್ನು ಮಾಡುವೆ. ಮಂಗಳದ ಏಸುದಿನ ಮಧುರವಾಗಲೇ, ನಿನ್ನಲಮೆಯೇ ಮನೆಯೋ ನಂದ.
ಪ್ರಾಣೇಶ್ವರ, ನಿನ್ನ ಕಾರ್ಯವು ಜಯವಾಗಲೆಂದು ಜಯದಾರ್ತಿಯನ್ನು ಮಾಡಿರುನು.
ಪ್ರಾಣೇಶ್ವರಿ, ನಿನ್ನ ಇಷ್ಟದಂತಾಗಲ್ಲ ಸುಂದರಿ.
ಜಾಗ್ರತೆಯಿಂದ ಹೋಗಿ ಆ ಕೀಚಕನನ್ನು ಕೊಲ್ಲಿಬಾಕ ಅಂತ ನೀನೇ ಬಲವಂತ.
ಹೋಗಿ ಕಂಡವ ಮಾಡಿ ಬಂದು ಬಿಡುವನ ಸುಂದರಿ, ನಿನ್ನಿಚ್ಛೆ ಕನ್ನಾಟೆ.
ಹಾ ಬಾಬಾ ಕೀಚಕ ಕೀಚಕ ಕೀಚಕ
ಓದ್ನಾಕಂದ್ ಬಿಡು ಸರ್, ಓದ್ನಾಕಂದ್ ಬಿಡು. ಹೊಳಿ ಹೊಳಿರೆಯಲ್ಲ ಈ ಸಾರಥಿ.
ಭೂಪತಿ.
ಆ ಸೈಲೇಂದ್ರ ಮುಡಿಗೆ ಯೋಗ್ಯವಾದ ಪುಷ್ಪಗಳನ್ನು ತೆಗೆದುಕೋ, ಫಲಹಾರಕ್ಕೆ ಬೇಕಾದ ಹಣ್ಣು ಹಂಪಲಾದಿಗಳನ್ನು ತೆಗೆದುಕೋ,
ಹಾ ಹಾ
ಚಂದನ ಕಸ್ತೂರಿ ಮೊದಲಾದ ಸುಗಂಧ ದ್ರವ್ಯಗಳನ್ನು ತೆಗೆದುಕೋ,
ಹಾ
ಧರಿಸಿಕೊಳ್ಳುವುದಕ್ಕೆ ಬೇಕಾದ ಪಟ್ಟು ಪೀತಾಂಬರವನ್ನು ತೆಗೆದುಕೋ.
ಹಾ
ಆ ಸುಂದರ ಮಣಿಗೆ ಬರುವ ಒತ್ತಾಗಿದ್ದು ಜಾಗ್ರತೆಯಿಂದ ಎನ್ನ ಗರಡಿಪುರಕ್ಕೆ ಹೋಗವ ನಡಿ ಸಾರಥಿ, ಅದು ಜಾಗೃತಿ.
ನಿಮ್ಮಿಟ್ಟು ತಂದಾದ ದೇವ.
ಓಹೋ, ಎನಕ್ಕಿಂತ ಮುಂಚಿತವಾಗಿ ಈ ಸುಂದರಿಗೆ ಬಂದಿರುವಳು.
ಹೌದು.
ಎಲೆ ಪುಣ್ಯವನಿತೆ, ಯೋಗ್ಯವಾದ ನಿನ್ನ ಮುಡಿಗೆ ಇರವಂತಿಗೆ ಸ್ಯಾವಂತಿಗೆ ಮಲ್ಲಿಗೆ ಮೊದಲಾದ ಪುಷ್ಪಗಳನ್ನು ತಂದಿರವನು ಮುಡಿದುಕ, ಪಟ್ಟು ಪೀತಾಂಬರವನ್ನು ತಂದಿರವನು ಧರಿಸುಕ, ಫಲಹಾರಕ್ಕೆ ಬೇಕಾದ ಹಣ್ಣು ಹಂಪಲಾದಿಗಳನ್ನು ತಂದಿರವನು ಸ್ವೀಕರಿಸ, ಸುಗಂಧ ದ್ರವ್ಯಗಳನ್ನು ತಂದಿರವನು ಪೂಜಿಸುಕ. ಏಳು ಏಳು ಸುಂದರಿ ಕಂಬು ಕಂದರಿ.
ಆಹೋ ಮೋಹನಾಂಗ,
ಎಲೆ ಸುಂದರಿ,
ಮಲ್ಲಿಗೆ ಮಕರಾತಿಗಳನ್ನ ಮುಡಿದುಕೊಂಡು ಬಂದಿರುವನು, ಕಸ್ತೂರಿ ಜವಾದಿ ಪರಿಮಳ ಪೂಷಿಸಿಕೊಂಡು ಬಂದಿರುವನು. ನಿಮ್ಮ ಅಕ್ಕಯ್ಯಳಾದ ಸುದೃಷ್ಣ ದೇವಿ ಲಕ್ಷಾಂತರ ಬೆಲೆ ಬಾಳುವ ಪಟ್ಟು ಪಿತಾಂಬರಗಳನ್ನು ಧರಿಸಿಕೊಂಡು ಬಂದಿರುವನು. ಮತ್ತು ನಿನ್ನ ಅಪೇಕ್ಷೆ ಏನಾದರೂ ಇದ್ದರೆ ಜರುಗಿಸಬಹುದು ಪ್ರೌಢನೇ ಬಹು ಬೇಗನೆ.
ಆಹೇ ಸಖಿ,
ಆಹೋ ಸಖ,
ಎನ್ನಂಥ ಚೆಲುವ ಪುರುಷನು ಈ ಧರಣಿಗಳು ಯಾರಿಗಿಲ್ಲ.
ಈ ಧಾರಣೆ ಯಾಕೆ ಈ ಕಪ್ಪಗಲ್ಲಗ ನೋಡಲಿ ನಿನ್ನಂತ ಸುಂದರ ಸೆಲುವನ?
ದೇವಲೋಕದ ಶ್ರೀಹರು ಎನ್ನಂ ಕಂಡ ಮಾತ್ರಕ್ಕೆ ಮೋಹಿಸುವರು. ಆಹಾ, ನಿನ್ನನ್ನು ಈ ಹೊತ್ತಿಗೆ ನಮ್ಮ ಅಕ್ಕನ ಮನೆಯಲ್ಲಿ ಸೇವೆಯನ್ನು ಬಿಡಿಸಿಬಿಟ್ಟನು. ಎನ್ನ ಹತ್ತಿರಕ್ಕೆ ಸೇರೆ ಸುಂದರಿ, ಕಮ್ಮು ಕಂದರಿ.
ಆಹೋ ವಿಟ ಶಿಖಮಣೆ,
ಎಲೆ ಸುಂದರಿ,
ನಿನ್ನಂತ ಚಲುವ ಪುರುಷರು ಈ ಧಾರಣಿಯೊಳು ಯಾರೂ ಇಲ್ಲ.
ಹೌದು ಸುಂದರಿ,
ನ ನನ್ನಂತ ಸುಂದರ ಸ್ತ್ರೀಗಳನ್ನು ಎಲ್ಲಿಯಾದರೂ ನೋಡಿದೀಯಾ?
ನಿನ್ನ
ಎನ್ನ ಸೌಖ್ಯ ಸುಖವನ್ನು ಈಗಲೇ ತೋರಿಸುವನು. ನಿನ್ನ ರೂಪಕ್ಕೂ ನನ್ನ ಶೇಪಕ್ಕೂ ಬಲಿಯಿಡು ಬಲಿಜೋಡು. ಇನ್ನ ಆಲಸ್ಯ ಮಾಡದೆ ನನ್ನ ಮನಸ್ಸು ಸಂತೋಷ ಪಡಿಸು ರಾಜ ರವಿಕೋಡಿ ತೇಜ.
ಎಲೆ ಪುಣ್ಯವನಥೇ, ನಿನ್ನ ವಚನ ರಚನೆಯಂ ಕೇಳಿ ನನ್ನ ಮನಸ್ಸು ಬಹಳ ಸಂತೋಷವಾಗಿತ್ತು.
ಸಂತೋಷ ಆಗುತ್ತದೆ ಸ್ವಲ್ಪ ತಾಳ.
ಆಹಾ,
ಓಹೋ,
ಇದೇನು ಆಶ್ಚರ್ಯ!
ಅದು ಎಂತ ಆಶ್ಚರ್ಯ ನಿನಗೆ ಗೊತ್ತಿಲ್ಲ.
ಈ ಸ್ತ್ರೀಯಳಿಗೆ ಕುಂಭ ಕುಜದ್ದಯಗಳೇ ಕಾಣಲಿಲ್ಲವಲ್ಲ.
ಕಲಿ
ಇದಕ್ಕೇನು ಒಂದು ರೀತಿಯಾಗಿ ಕಾಣುವುದಲ್ಲ. ಎಲೆ ಮೋಸಗಾತಿಯಾದ ಎಣ್ಣೆ, ಈ ಕ್ಷಣವೇ ಈ ಈ ಖಡ್ಗದಿಂದ ನಿನ್ನನ್ನು ಸಂಹರಿಸಿ ಬಿಡುವನು ನೋಡು ನಾರಿ ವಯ್ಯಾರಿ.
ಎಲೈ ಪಾಪಾತ್ಮನೇ, ಪರಂಗನೆ ಬಯಸಿದ ಪಾಪಿಗೆ ಮುದುರು ಕಠಿಣವಾಗುತ್ತದೆ. ನಾನೇನು ಮಾಡಲಿ, ನನ್ನ ಕಡೆ ತಪ್ಪೇನಿಲ್ಲ. ಎಲೈ ನಪಂಸಕನೇ, ಪ ಪರರ ಸತಿಗಳನ್ನು ಬಯಸಿದ ಮೂರ್ಖರು ಈ ಸೃಷ್ಟಿಯೊಳಗೆ ಎಷ್ಟೋ ಜನ ಕೆಟ್ಟು ಹೋದರು.
ಎಲೆ ಸುಂದರಿ, ಹೌದೇನ ಸುಂದರಿ?
ಈಗ ನೀನು ಓಡಿ ಹೋದರೂ ನಾನು ಬಿಡುವವಳಲ್ಲ. ಚೀ ಚೀ ಭ್ರಷ್ಟ ನಿಲ್ಲು, ಎಲ್ಲಿಗೆ ಹೋಗುವೆ ನಿನ್ನ ಸೊಲ್ಲು ಅಡಗಿಸಿ ಬಿಡುವನು.
ಎಲೆ ಪುಟಿತ ಎಂಗಳೇ, ಛೀ ಅರ್ಥ ಸರಿ. ಬಳಿ ಬಳಿರ ಎಲೈ ಸಾರಥಿ, ಇವಳ ಎಣ್ಣಾಗಿದ್ದರೆ ಎನ್ನ ಮುಂಗೈ ಹಿಡಿಯುವ ಶಕ್ತಿ ಎತ್ತಲಿದ್ದ ಬಂದಿತು.
ಹೌದು ದೇವ.
ಎನ್ನ ಎದುರಿನಲ್ಲಿ ನಿಂತು ಕಾದಾಡುವ ಗಂಡುಗಲಿಗಳನ್ನೇ ಇದುವರೆಗೆ ನಾನು ಕಾಣಲಿಲ್ಲ.
ಯಕೋಚಿತ ಇವು ಯಕೋಚಿತ ಒಂದು ಹೆಣ್ಣು ಆಡುವ ಇವು ವಚನಗಳ ಅಲ್ಲ. ಇವಳು ಯಾರು ನೋಡಿಕೊಳ್ಳವನ ಸಾರಥಿ, ಅದು ಜಾಗೃತಿ.
ಎಲೈ ಭಂಡ, ನಾನು ದಾರಂದರೆ
ನೀನು ದಾರ ಹದಮ,
ನೀನು ಇಚ್ಛಿಸಿದ ಶೈಲೇಂದ್ರಿ ಎರಡ ಗಂಡ ದೇವತ ಪ್ರಚಂಡ ನಿನಗ ಯಮಗಂಡ.
ಹೌದನಲೇ ಹದಮ.
ಬಾಪುರೇ, ಇದೇ ನೋಡು ಎನ್ನಯ ರೂಪ. ಬಳಿರ್ಯ ಎಲೈ ದಾಂಡಿಗನೇ,
ಎಲೆ ಭಂಡ ಭೀಮನ,
ನಮ್ಮ ಸ್ತ್ರೀ ಸ್ತ್ರೀಯನ್ನು ಮೋಹಿಸುವುದಕ್ಕೆ ನಿನ್ನ ಧೈರ್ಯ ಎಷ್ಟೊಂದು ಇರುವುದು.
ನೀವು ಅಂತ ಎಲೆ ಹದಮ,
ಎಲೈ ಕುಲ್ಲ, ನಿನ್ನ ಉದರವಂ ಬಗೆದು ಶಿರವಂ ಖಂಡಿಸಿ ಯಮಪಟ್ಟಣಕ್ಕೆ ಕಳುಹಿಸಿದ್ದರೆ ಕಲಿ ಭೀಮಸೇನ ಎಂಬ ಹೆಸರೇ ತಕ್ಕನೆ ಅದಮ.
ನೀವು ಅಂತ ಪರಾಕ್ರಮರಾದರೆ ಹೆಂಡತಿಯನ್ನು ಬಿಟ್ಟು ಇಲ್ಲಿ ನಿನಗೆ ಎಲ್ಲಿ ಆಡಿರುತ್ತರಲೇ ಹದಮರ?
ನೀನು ಅಂತ ಪರಾಕ್ರಮ ಆದರೆ ನಿಮ್ಮ ಕೈಯನ್ನು ಸೆರಗ ಹಿಡ್ಕೊಂಡು ಬೇಡಿಕೊಳ್ಳುವುದನ್ನು ಬಿಡುವುದಕ್ಕೆ ಅದಮ.
ನೀವೇ ತಕ್ಷವಂತ ಹೆಣ್ಣನ್ನು ಪೂಜಿಸಿದವರು ಎಂತಕ್ಕೆ ಬಿಟ್ಟು ಹೋಗಿದ್ರಲೇ ಹದಮ?
ಏಲೇ ಅದಮ, ನಿನ್ನ ಪಿ ನಿಂದು ಏನಾದರಿದ್ದರೆ ನಿಮ್ಮ ಕೈಯ ಮುಂದೆ ನಡೆಸ.
ನಿಮ್ಮಿಂದ ಹೆಂಡರ ಕಣ್ಣ ಸಾಗಲಿದ್ದರೆ ಏತಕ್ಕೆ ಕೊಟ್ಟುಕೊಳ್ಳಬೇಕು?
ನೀನು ಏನು ಮಾಡುವುದಿಲ್ಲ ಅದಮ.
ನಿಮ್ಮ ಕೈಲಾಗಲಿದ್ದರೆ ನನ್ನ ನನ್ನ ಗರಡಿಮನಕ್ಕೆ ಬಿಟ್ಟು ನೋಡು.
ಎನ್ನ ಜೊತೆ ಇದ್ದ ಬರ್ಬೇಕಾಯ್ತಲೇ ಅದಮ. ಅದು ಬಿಟ್ಟು ನಿಮ್ಮ ಕೈಯಾದ ಸೀರೆಯನ್ನು ಹಿಡಿದು ಬೇಡಿಕೊಳ್ಳಲೇ ನಪಂಸಕನೇ.
ಎಲೆ ಭಂಡ,
ಎಲೇ ಬಂಡ,
ನಿನ್ನ ಮಂಡ ಕೂದಲವನ್ಬಿಡಿದು ಗುದ್ದುವೆ, ನಿನ್ನ ಶಿರವಂ ಪುಂಡರಿಸಿ ನಿನ್ನಂ ಸರ್ರನ ಸೀಳಿ ಸಾವಿರ ಹೋಳು ಮಾಡುವೆ.
ಎಲೇ ಅದಮ, ನಿನ್ನ ಹೊಟ್ಟೆ ಎಂಬಗದು ಕೊರಳುಗಳನ್ನು ತೆಗೆದು ನನ್ನ ಮಡದಿ ದ್ರೌಪದಿಗೆ ವನಮಾಲೆಯಂ ಧರಿಸುವಲೇ ಅದಮ.
ನೀನು ಅಂತ ಪರಾಕ್ರಮನಾದರೆ ನೀನು ಅಂತ ಪರಾಕ್ರಮನಾದರೆ ನಿನ್ನ ಕರದಳ ಬಳೆಯನ್ನು ತಟ್ಟುಕೊಂಡು ಬಂದಿರುವೆಯ.
ಎಲೇ ಅದಮ, ಜಾಗೃತಿಯಿಂದ ಇದ್ದಕ್ಕ ಸಿದ್ಧನಾಗಲೇ ಅದಮ.
ಎಲೇ ಲಂಡ ಭೀಮನೇ,
ಎಲೇ
ನೀನು ಎನ್ನಂತ ಪ್ರಚಂಡ ಪುರುಷನಾದರೆ ನಿನ್ನ ಹೆಂಡತಿಯನ್ನು ಪರರ ಸೇವೆಯಲ್ಲಿಟ್ಟು ಯಾತಕ್ಕೆ ನಿನ್ನ ಪೌರುಷವನ್ನು ಕೊಚ್ಚಿಕೊಳ್ಳುವೆ?
ನೀನ್ ನೀನು ಅಂತ ಸೂರ ಆಗಿದ್ದರೆ ನನ್ನ ಜೊತೆ ಬಂದು ಯುದ್ಧ ಮಾಡಬೇಕಲೇ ಅದಮ.
ನಿನ್ನ ಪಿಡಿದು ಸದಬಡದು ಈ ಕ್ಷಣವೀಗೋ ಈ ಖಡ್ಗದಿಂದ ನಿನ್ನನ್ನು ಸಂಹರಿಸಿ ಬಿಡುವನು ನೋಡು ಬಂಡ. ಆರಗಡಿಗೆ ನೋಡಿ ನಿನ್ನ ತುಂಡ.
ಗಗನಕ್ಕೆ ಹಾಸಿ ಬಿಡು ನಿನ್ನ ಗುಂಡ.
ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲಲೇ ಅದಮ.
ಅದೇ ಸೂಟಿಯಿಂದ ಇದ್ದಕ್ಕೆ ನಿಲ್ಲಲೇ ಅದಮ.
ಸಾರಥಿ, ನಮ್ಮ ಅಗ್ರಜನ ಆಜ್ಞೆಯ ಮೀರಿ ಯುದ್ಧಕ್ಕೆ ಬಂದಿರುವನು ಸು ಎನ್ನ ಗರಡಿ ಗೃಹಕ್ಕೆ ರಥವನ್ನು ಬಿಡುವಂತನಾಗ ಸಾರಥಿ, ಅತಿ ಜಾಗ್ರತೆ.
ಏ ನೀರ್ ಕುಡ್ತಾವ, ನೀರ್ ಕುಡ್ತಾವಲೇ.